ನಮ್ಮ ನಡೆ ಸತ್ಯದ ಕಡೆ. Eighty five news box Kannada.
ಕಂಕನವಾಡಿಯ ಪಟ್ಟಣ ಪಂಚಾಯತಿಯ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷಗೆ ಸಹಕರಿಸಿದಂಥ ಶ್ರೀಮಾನ್ ಪ್ರತಾಪಣ್ಣ ಪಾಟೀಲ್ ಅವರೇ ಹಾಗೂ ಶ್ರೀಮಾನ್ ವಿವೇಕರಾವ್ ಪಾಟೀಲ್ ಅವರೇ ಹಾಗೂ ಶ್ರೀಮಾನ್ ಶಿವರಾಜಣ್ಣ ಪಾಟೀಲ್ ಅವರೇ ಹಾಗೂ ಪ್ರಣಯಣ್ಣ ಪಾಟೀಲ್ ಅವರೇ, ಇವರ ನೇತೃತ್ವದಲ್ಲಿ ನಮ್ಮ ಕಂಕನವಾಡಿಯ ಪಟ್ಟಣ ಪಂಚಾಯತಿಯ ನೂತನವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಹಗಲು ಶ್ರಮ ಶ್ರಮಿಸಿ ನಮ್ಮನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ನಾನು ಕೃತಜ್ಞತೆ ಹೇಳ್ತಾ ಇದ್ದೇನೆ. ಮತ್ತು ಅದೇ ರೀತಿ ನಮ್ಮ ಇವತ್ತಿನ ದಿವಸ ಎಲ್ಲ ಕಂಕನವಾಡಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಅವರ ಮಾರ್ಗದರ್ಶನದಲ್ಲಿ ಕಂಕನವಾಡಿಯ ಎಲ್ಲ ಅವರ ಸಹಕಾರ, ಅವರ ಆಶೀರ್ವಾದದಿಂದ ಮತ್ತು ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೆ ಅವರ ಹಿರಿಯರ ಮಾರ್ಗದರ್ಶನದಲ್ಲೇ ನಾವು ಮುಂದೆ ಕಾರ್ಯಕ್ರಮವನ್ನು ಕೈಗೊಳ್ತಿದ್ದೀವಿ. ಮತ್ತು ಮತ್ತು ಕಂಕನವಾಡಿಯ ಜಾತ್ರಾ ಗಂಗಾಬಾಯಿ ಕರಿಯಮ್ಮ ಜಾತ್ರಾ ಮಹೋತ್ಸವ ನಡೀತಿದ್ದು ಇವತ್ತಿನಿಂದ. ಈ ಕಾರ್ಯಕ್ರಮಕ್ಕೆ ವಿವೇಕಣ್ಣ ಪಾಟೀಲು, ಪ್ರತಾಪಣ್ಣ ಪಾಟೀಲು ಹಾಗೂ ಶಿವರಾಜಣ್ಣ ಪಾಟೀಲು, ಪ್ರಣಯಣ್ಣ ಪಾಟೀಲು ಇವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸರ್ತು, ಕಬಡ್ಡಿ ಇನ್ನಿತರ ಎಲ್ಲ ಕಾರ್ಯಕ್ರಮಗಳು ಅವರ ಅಣ್ಣವರ ನೇತೃತ್ವದಲ್ಲಿ ನಡೀತಾ ಇದ್ದಾವೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಂಕನವಾಡಿಗೆ ಬಂದು ಗ್ರಾಮಸ್ಥರು ಎಲ್ಲ ಪರವ ಪರಸ್ಪರ ಗ್ರಾಮದಿಂದ ಬಂದಂತ ಎಲ್ಲ ನಮ್ಮ ಭಕ್ತಾದಿಗಳು ಬಂದು ಈ ನಮ್ಮ ಕಂಕನವಾಡಿಯ ಕರಿಯಮ್ಮ ದೇವಿಯ ಆಶೀರ್ವಾದ ತೆಗೆದುಕೊಂಡು ಎಲ್ಲರೂ ಕೃಪೆಗೆ ಪಾತ್ರ ಆಗಬೇಕು. ಮತ್ತು ಇವತ್ತಿನ ದಿವಸ ನಮ್ಮ ಕಂಕನವಾಡಿಗೆ ಒಂದ ವಿಜೃಂಭಣೆಯಿಂದ ಈ ಗಂಗಾಬಾಯಿ ಕರಿಯಮ್ಮ ದೇವಿಯ ಜಾತ್ರೆ ನಡೀತಿದೆ. ಅದು ನಮ್ಮ ಎಲ್ಲ ಅಣ್ಣವರ ನೇತೃತ್ವದಲ್ಲಿ ನಡೀತಾ ಇದೆ. ಆದ ಕಾರಣ ಎಲ್ಲರೂ ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಒಂದ ದೇವಿಯ ಕೃಪೆಗೆ ಪಾತ್ರ ಆಗ್ಬೇಕಂತ ನಾ ಇವತ್ತಿನ ದಿವಸ ಕಳಕಳಿ ಮನವಿ ಮಾಡ್ಕೋತೀನಿ. ಪ್ರಕಾಶ್ ಹುಕ್ಕೇರಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಕಂಕನವಾಡಿ.
ಇವತ್ತಿನ ದಿವಸ ಕಂಕನವಾಡಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷಗೆ ಮತ್ತು ಉಪಾಧ್ಯಕ್ಷಗೆ ಇದನ್ನ ಮಾಡಿದಂತ ಸಹಕಾರ ಮಾಡಿದಂತ ಎಲ್ಲ ಅವರ ನೇತೃತ್ವದಲ್ಲಿ ಪ್ರತಾಪಣ್ಣ ಪಾಟೀಲ್ರು ಹಾಗೂ ಶಿವರಾಜಣ್ಣ ಪಾಟೀಲ್ರು, ವಿವೇಕಣ್ಣ ಪಾಟೀಲ್ರು ಎಲ್ಲರೂ ಸೇರಿಕೊಂಡು ಇವತ್ತ ನಮ್ಮ ಅಣ್ಣಾರ್ನ ಪಟ್ಟಣ ಪಂಚಾಯತಿ ಅಧ್ಯಕ್ಷರನ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸೋದರರಂತ ರಾಮನಾಯ್ಕನವರು ಉಪಾಧ್ಯಕ್ಷನ ಮಾಡಿದ್ದಾರೆ. ಎಲ್ಲರೂ ಅವರ ನೇತೃತ್ವದಲ್ಲಿ ಕಂಕನವಾಡಿ ಗ್ರಾಮ ಒಂದು ಮಾದರಿ ಮಾಡಲು ಅಣ್ಣಾಗಳ ನೇತೃತ್ವದಲ್ಲಿ ಒಂದು ಕಂಕನವಾಡಿಯ ಆ, ಪಂಚಾಯತಿಯನ್ನು ಎಲ್ಲ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಅವರಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಮತ್ತ ಅದೇ ರೀತಿ ಇವತ್ತ ಕಂಕನವಾಡಿ ಗ್ರಾಮದಲ್ಲಿ ಗಂಗಾಬಾಯಿ ಕರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವವಾಗಿ ಇವತ್ತು ಆ, ಪ್ರತಾಪಣ್ಣ ಪಾಟೀಲ್ರು ಮತ್ತು ಶಿವರಾಜಣ್ಣ ಪಾಟೀಲ್ರವರ ನೇತೃತ್ವದಲ್ಲಿ, ವಿವೇಕಣ್ಣ ಪಾಟೀಲ್ರು ಅವರ ನೇತೃತ್ವದಲ್ಲಿ ಇವತ್ತು ಇಪ್ಪತ್ತನೇ ತಾರೀಕ ಇವತ್ತ ಕಬಡ್ಡಿ ಪಂದ್ಯಾವಳಿ ಪ್ರಾರಂಭಗೊಳ್ಳುತ್ತದೆ. ಅದೇ ರೀತಿ ಸ- ಸತತವಾಗಿ ಐದು ದಿನ ಗಂಗಾಬಾಯಿ ಕರಿಯಮ್ಮನ ದೇವಿಯ ಜಾತ್ರೆ ಇರುತ್ತದೆ. ಅದೇ ರೀತಿ ಆ ಜಾತ್ರೆ ಎಲ್ಲ ನಮ್ಮ ಅಣ್ಣಗಳ ದಿನನಿತ್ಯ ಎಲ್ಲ ಕಾರ್ಯಕ್ರಮಕ್ಕೆ ಅಣ್ಣಗಳು ಬಂದು ಎಲ್ಲ ಇದನ್ನ ಮಾಡ್ತಾರ. ಎಲ್ಲ ಅವ್ರ ಸಹಕಾರದಿಂದ ನಮ್ಮ ಗಂಗಾಬಾಯಿ ಕರಿಯಮ್ಮನ ದೇವಿ ಜಾತ್ರೆ ನಡೀತಾ ಇದೆ. ಹಾಲಪ್ಪ ಸಿದ್ದಪ್ಪ ಹುಕ್ಕೇರಿ.